ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಿರುವ ವ್ಯಕ್ತಿಗಳ ಹಾಗೂ ದುಷ್ಟಶಕ್ತಿಗಳ ಷಡ್ಯಂತ್ರದ ವಿರುದ್ಧ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿಗಳ ಜನಾಗ್ರಹ ವೇದಿಕೆಯಿಂದ ಸಾಗರದಲ್ಲಿ ಬೃಹತ್ ಜನಾಗ್ರಹ ಸಮಾವೇಶವನ್ನು ನಡೆಸಲಾಯಿತು. ಗಣಪತಿ ದೇವಸ್ಥಾನದಿಂದ ಪ್ರಾರಂಭವಾದ ಪ್ರತಿಭಟನಾ ರ್ಯಾಲಿಗೆ ಕೂಡ್ಲಿ ಮಠದ ಶ್ರೀ ಸಿದ್ದೇಶ್ವರ ಸ್ವಾಮಿ ಹಾಗೂ ಬಳಸಗೋಡು ಮಠದ ನೀಲಕಂಠೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಚಾಲನೆ ನೀಡಿದರು. ಸಾವಿರಾರು ಭಕ್ತ ಸಮೂಹದೊಂದಿಗೆ ನಡೆದ ಜನಾಗ್ರಹ ವೇದಿಕೆಯ ಪ್ರತಿಭಟನಾ ಮೆರವಣಿಗೆ ಕೊನೆಯದಾಗಿ ಗಾಂಧಿ ಮೈದಾನದಲ್ಲಿ ಸಮಾವೇಶ ನಡೆಸಲಾಯಿತು. ಸಮಾವೇಶದಲ್ಲಿ ಪ್ರಮುಖರಾದ ಮಾಜಿ ಸಚಿವರಾದ ಹರತಾಳು ಹಾಲಪ್ಪ, ಬಜರಂಗ ದಳದ ಜಿಲ್ಲಾ ಸಂಯೋಜಕ ಸಂತೋಷ್ ಶಿವಾಜಿ, ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಪ್ರತಿಮಾ ಜೋಗಿ, ಪ್ರಮುಖರಾದ ಕಲ್ಸೆ ಚಂದ್ರಪ್ಪ, ಗಣಪತಿ ಮಂಡಗಳಲೆ, ಆಪು ನಾರಾಯಣಪ್ಪ, ಪ್ರವೀಣ್ ವಕೀಲರು, ಟಿ ಡಿ ಮೇಘರಾಜ್, ಮೈತ್ರಿ ಪಾಟೀಲ್, ಆರ್ಗ ಚಂದ್ರಶೇಖರ್, ಶ್ರೀನಿವಾಸ್ ಮೇಸ್ತ್ರಿ, ಸಂಚಾಲಕರಾದ ವಿಠಲ್ ಪೈ ಹಾಗೂ ಪ್ರಸನ್ನ ಕೆರೆಕೈ, ವಾಸಂ ರಾಮಚಂದ್ರ ಭಟ್, ವೇದಿಕೆಯ ಪ್ರಮುಖರಾದ ಎಸ್ ವಿ ಹಿತಕರ್ ಜೈನ್ ಉಪಸ್ಥಿತರಿದ್ದರು. ಪಕ್ಷಾತೀತವಾಗಿ ನಡೆದ ಈ ಸಮಾವೇಶದಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಇನ್ನಿತರ ಪಕ್ಷದ ಪ್ರಮುಖರು ಭಾಗವಹಿಸಿದ್ದರು. ಸಮಾವೇಶದಲ್ಲಿ ಮಾತನಾಡಿದ ಕಲಸೆ ಚಂದ್ರಪ್ಪನವರು, ಧರ್ಮಸ್ಥಳ ಧರ್ಮದ ಬುನಾದಿ ಮೇಲೆ ನಡೆಯುತ್ತಿದೆ ಎಂದು ತಿಳಿಸಿದರು.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಹಳ್ಳಿ ಮತ್ತು ಪಟ್ಟಣದಿಂದ ಬಂದಂತ ನನ್ನೆಲ್ಲ ನಾಗರಿಕ ಬಂಧುಗಳೇ, ಇದೊಂದು ಒಳ್ಳೆಯ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಇತಿಹಾಸವುಳ್ಳ ಸ್ಥಳ. ಯಾಕಂತಂದ್ರೆ ಇಡೀ ರಾಜ್ಯದ ಭಕ್ತರು ಹೋಗ್ತಾರೆ ಅಲ್ಲಿಗೆ. ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಮಂಜುನಾಥ ಸ್ವಾಮಿ ಹರಕೆ ಮಾಡಿ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿ ಮಾಡಿ ನಮಸ್ಕಾರ ಮಾಡಿ ಬರ್ತಾರೆ. ಯಾಕೆ ಗೊತ್ತೇನು ಸ್ವಾಮಿ? ತಮ್ಮ ಕಷ್ಟ ಕಾರ್ಪಣ್ಯಗಳು ಬಗೆಹರಿಲಿ ಅಂತ. ಅಂತ ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರಕ್ಕೆ ಯಾರೋ ಕಿಡಿಗೇಡಿಗಳು ಒಂದು ದೊಡ್ಡ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಇದು ನಡೆಯೋದಿಲ್ಲ ಮಾನ್ಯರೇ. ಯಾಕಂತಂದ್ರೆ ಆ ಕ್ಷೇತ್ರಕ್ಕೆ ಅಷ್ಟು ಶಕ್ತಿ ಇದೆ. ಧರ್ಮಸ್ಥಳ ಅಂದ್ರೆ ಧರ್ಮದ ಬುನಾದಿ ಮೇಲೆ ನಡೀತಾ ಇದೆ. ಈ ವರ್ಷದ ಮುನ್ನೂರ ಅರವತ್ತೈದು ದಿನ ಎಲ್ಲಾದ್ರೂ ಅನ್ನದಾಸೋಹ ನಡೀತಿದೆ ಅಂದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಎಷ್ಟೊತ್ತಿಗೆ ಹೋಗ್ರಿ, ಯಾರೇ ಹೋಗ್ರಿ, ಹಸಿದವರಿಗೆ ಉಣಬಡಿಸಿ ಕಳಿಸುವಂತ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಅದರಂತೆ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನ ಹುಟ್ಟುಹಾಕಿ ಈ ರಾಜ್ಯದ ಪ್ರತಿ ಜಿಲ್ಲೆಗೆ ಬಡವರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ.
ಧನ ಸಹಾಯವನ್ನು ಮಾಡಿ, ಅವರ ಸಂಘದ ಮೂಲಕ ಧನ ಸಹಾಯವನ್ನು ಮಾಡಿ ಇವತ್ತು ಬಡವ ಆರ್ಥಿಕವಾಗಿ ಮೇಲ್ ಬರ್ತಾ ಇದ್ದಾನೆ. ಹೆಗಡೆಯವರ ಆಶೀರ್ವಾದ, ಆ ಮಂಜುನಾಥ ಸ್ವಾಮಿ ಆಶೀರ್ವಾದ.
ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಸ್ವಲ್ಪ ರಾಜಕೀಯ ಮಾಡುತ್ತಿದೆ. ವಿದೇಶಿ ಹಣ ಕೆಲಸ ಮಾಡಿದೆ, ಇಡಿ ಪ್ರವೇಶ ಆಗಬೇಕು ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಮಾತನಾಡಿದರು.
ತಿಮರೋಡಿಯವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್ಕಾರ ಭಾಳ ತಡವಾಗಿ, ಭಾಳ ಹಿಂದೆ ಮಾಡಬೇಕಾಗಿತ್ತು. ಅವರು ಆಡ್ತಕ್ಕಂಥ ಮಾತುಗಳು, ಅವರು ಉಪಯೋಗಿಸ್ತಕ್ಕಂಥ ಭಾಷೆ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಗಣ್ಯರ ಬಗ್ಗೆ ಮಾತಾಡೋದು, ಧರ್ಮಸ್ಥಳದ ಬಗ್ಗೆ ಮಾತಾಡೋದು ಯಾರೂ ಒಪ್ತಕ್ಕಂಥ ಮಾತಲ್ಲ. ಭಾಳ ತಡವಾಗಿ ಅರೆಸ್ಟ್ ಮಾಡಿದ್ದಾರೆ, ತಡವಾಗಿ ಆದರೂ ಮಾಡಿದಾರಲ್ಲ ಅನ್ನೋದೊಂದೇ ಸಮಾಧಾನ. ಅವ್ರ ಮೇಲೆ ತೀಕ್ಷ್ಣ ಕ್ರಮ, ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು. ಕಾನೂನು ಪ್ರಕಾರ ಕಠಿಣವಾದಂಥ ಇನ್ವೆಸ್ಟಿಗೇಷನ್, ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆ ಆದಾಗ
ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದಾವೆ.
ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದಾವೆ. ಮತ್ತು ಅದರಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ರಾಜಕೀಯ ಮಾಡ್ತಾ ಇದೆ, ನೋಡಿದ್ರೆ ಗೊತ್ತಾಗತ್ತೆ. ಬಿ ಎಲ್ ಸಂತೋಷ್ ಅವರಿಗೆ ಬೈದಿದ್ರು ಅಂತ ಹೇಳಿ ಅದ್ರ ಮೇಲೆ ಅರೆಸ್ಟ್ ಮಾಡ್ತಾರಂತೆ. ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ದಾರೆ, ಅಲ್ಲಿಯ ಶಾಸಕರ ಬಗ್ಗೆ ಮಾತಾಡಿದ್ದಾರೆ, ಅಲ್ಲಿಯ ಧರ್ಮಾಧಿಕಾರಿಗಳ ಬಗ್ಗೆ ಎಲ್ಲರೂ ನಾವು ಒಪ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಾರೆ. ಇವೆಲ್ಲವೂ ಕಾನೂನು ಅಡಿಯಲ್ಲಿ ಅಪರಾಧ. ಈ ಪೊಲೀಸರು ಹೇಗೆ ಮಾಡ್ತಾರೆ ಅಂದ್ರೆ, ಕಾನೂನು ಹೇಗಿದೆ ಅಂದರೆ, ಯಾರು ಎದುರು ಉಸಿರನ್ನು ಬಿಟ್ಕೊಂಡು ಜೋರಾಗಿ ಬಂದರೆ ಅವನೊಬ್ಬ ಏ ಏನೋ ಕಳ್ತನ ಮಾಡ್ಕೊಂಡಿದ್ಯಾ, ಎದುರು ಉಸಿರು ಬಿಡ್ತಾ ಇದೆಯಾ, ಬಿಸಿ ಉಸಿರು ಬಿಡ್ತಾ ಇದೆಯಾ ಅಂತ ಅರೆಸ್ಟ್ ಮಾಡ್ತಾರೆ ಮಾಡೋದಕ್ಕೆ. ಆದರೆ ಇಂಥ ಒಂದು ಗುರುತರವಾದ ಆಪಾದನೆಗಳನ್ನ ಪದೇ ಪದೇ ಸಮಾಜದಲ್ಲಿರ್ತಕ್ಕಂಥ ಗಣ್ಯರ ಮೇಲೆ, ಆಡಳಿತ ಪಕ್ಷದ ಮೇಲೂ ಮಾಡ್ತಾರೆ, ವಿರೋಧ ಪಕ್ಷದ ಮೇಲೂ ಮಾಡ್ತಾರೆ, ಈಗ ನಾಳೆ ನನ್ನ ಮೇಲೂ ಮಾಡ್ತಾರೆ, ಈಗ ಇದು ಹೇಳಿದ್ದೀನಲ್ಲ ಇವತ್ತು ನನ್ನ ಮೇಲೂ ಮಾಡ್ತಾರೆ. ಹೀಗೆ ಇದನ್ನು ಬೆಳೀತಾ ಹೋದರೆ ಇದಕ್ಕೇನು ಅರ್ಥ ಇದೆಯಾ? ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ಅವ್ರನ್ನ ಮಂಪರ್ ಪರೀಕ್ಷೆಗೆಲ್ಲರನ್ನು ಒಳಪಡಿಸ್ಬೇಕು.
ಈಗ ಜನ ದಂಗೆ ಏಳೋ ಚಾನ್ಸಸ್.
ಒಳಪಡಿಸಿದ್ರೆ ಆಗ ಸತ್ಯ ಹೊರಗೆ ಬರ್ತದೆ, ಅದನ್ನ ನೋಡೋಣ.
ಆಮೇಲೆ ಯೂಟ್ಯೂಬರ್ ಮೇಲೆ ದುಡ್ಡು ಲೂಟಿ ಆಗಿದೆ ಅಂತ ಹೇಳಿ ಅದಕ್ಕೆ ಇ ಡಿ ಕೊಡಬೇಕು ಅಂತ ಎನ್ I ಕೊಡಬೇಕು ಅಂತ ನಿನ್ನೆ ಆರಗ ಜ್ಞಾನೇಂದ್ರ ಅವರು ವಿದೇಶಿ ಹಣ ವ್ಯವಹಾರ ಕೂಡ ಆಗಿದೆ.
ವಿದೇಶಿ ಹಣ ಅದನ್ನು ಎನ್ I ಕೊಡಬೇಕು. ವಿದೇಶಿ ಹಣ ಇದರಲ್ಲಿ ಕೆಲಸ ಮಾಡಿದೆ ಅಂತ ನಮಗೂ ಬರ್ತಾ ಇದೆ.
ಇ ಡಿ
ಇ ಡಿ ಎಂಟ್ರಿ ಆಗಬೇಕು ಮತ್ತು ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿ ಅಫೇರ್ ಅವರು ಅವರು ಇನ್ವಾಲ್ವ್ ಆಗಬೇಕು. ಆ ಮೂಲಕ ಸಿ ಬಿ I ತನಿಖೆ ಕೂಡ ಆಗಬೇಕು. ಇವರು ಒಂದು ಧರ್ಮಸ್ಥಳ ಅಂತ ಶ್ರದ್ಧಾ ಕೇಂದ್ರದ ಮೇಲೆ ದ ಭಕ್ತ ಭಕ್ತರು ನಡ್ಕೊಳ್ತಕ್ಕಂಥ ಅಷ್ಟೊಂದು ವ್ಯವಸ್ಥಿತವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅದನ್ನು ಎಳಿಬೇಕು. ಮತ್ತು ಷಡ್ಯಂತ್ರ ಅಂತೇಳಿ ಸರ್ಕಾರದಾಗಿದ್ದವರೇ ಹೇಳೋದಿದೆಯಲ್ಲ, ಮಂತ್ರಿಗಳು ಹೇಳೋದಿದೆಯಲ್ಲ, ಇದು ಸಂವಿಧಾನಕ್ಕೆ ಮತ್ತು ಮಂತ್ರಿಮಂಡಲಕ್ಕೆ ಮಾಡ್ಕ ಮಾಡೋಂಥ ಅವಮಾನ. ಯಾಕಂದರೆ ಡಿ ಕೆ ಅವರೇ ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತ. ಷಡ್ಯಂತ್ರ ಇದ್ದಿದ್ದು ಇವ್ರಿಗೆ ಗೊತ್ತಿದ್ರೆ ಕ್ಯಾಬಿನೆಟಲ್ಲಿ ಎಸ್ ಐ ಟಿ ಯಾಕೆ ಮಾಡಿಸಿದ್ರು? ಷಡ್ಯಂತ್ರದ ಬ ವಿರುದ್ಧ ಮಾಡಬೇಕಾಗಿತ್ತಲ್ಲ. ಕ್ಯಾಬಿನೆಟಲ್ಲಿ ಕ್ಯಾಬಿನೆಟ್ is one, ಅದರಲ್ಲಿ ಯಾವ ಭಿನ್ನ ಮತ ಇರಲ್ಲ. ಹೊರಗೆ ಬಂದು ಮಾತಾಡೋದು ಒಂದು, ಕ್ಯಾಬಿನೆಟ್ ಒಂದು ಮಾತಾಡಿದ್ರೆ ಇದು ಸರಿಯಲ್ಲ. ಇದು ಆಡಳಿತ ಪಕ್ಷದವ್ರು ನಡ್ಕೊಳ್ತಿರೋದು ಸರಿ ಇಲ್ಲ, ನೂರಕ್ಕೆ ನೂರು ಸರಿ ಇಲ್ಲ ಅಂತ ಅವರಿಗೆ ಗೊತ್ತಾಗಿದೆ.
ಎಡಪಂಥೀಯರ ಒತ್ತಡಕ್ಕೆ.
ನಾವೆಲ್ಲ ಎಲ್ಲ ಪೂಜಿಸ್ತಕ್ಕಂಥ ಬಾಹುಬಲಿ ಬೆಟ್ಟದ ಬುಡ ಬಾಹುಬಲಿ ಬೆಟ್ಟದ ಬುಡದವರೆಗೂ ಸಹಿತ ಅಗಿತಕ್ಕಂಥದ್ದು ಏನಿದೆ ಇವತ್ತು ನಮ್ಮ ಮನಸ್ಸಿಗೆ ನೋವಾಗಿದೆ. ಪೂಜ್ಯರ ಪೂಜ್ಯರ ಬಗ್ಗೆ ಏನಿವತ್ತು ಯೂಟ್ಯೂಬರ್ಸ್ಗಳು ಹೇಳ್ತಾ ಇರ್ತಕ್ಕಂಥದ್ದು, ಮಾಡ್ತಾ ಇರೋ ಮಾತು ನಾವಿವತ್ತು ನಂಬ್ಕೊಂಡಿರ್ತಕ್ಕಂಥ ಜನರಿಗೆ, ಕರ್ನಾಟಕದ ಜನರಿಗೆ ನೋವಾಗಿದೆ. ಹಾಗಾಗಿ ಇಡೀ ಕರ್ನಾಟಕದ ಗುಲ್ಬರ್ಗದ ತುದಿಯಿಂದ ಹಿಡಿದು ಬೆಂಗಳೂರಿನ ತುದಿವರೆಗೆ, ಶಿವಮೊಗ್ಗದಿಂದ ಹಿಡಿದು ಇವತ್ತು ಕಾರವಾರದವರೆಗೆ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಸಹಿತ ಹೋರಾಟ ನಡೀತಿದೆ. ಪೂಜ್ಯರನ್ನ ನಾವೆಲ್ಲರೂ ನಡೆದಾಡುವ ದೇವರು ಅಂತೇಳಿ ಭಾವಿಸ್ಕೊಂಡು ಬಂದಂತವ್ರು. ಪೂಜ್ಯರ ಬಾಯಲ್ಲಿ ಏನು ಬರುತ್ತೋ ಅದು ನಿಜ ಆಗುತ್ತೆ ಅಂತೇಳಿ ನಂಬಿರ್ತಕ್ಕಂಥವ್ರು. ಅವರು ಈ ಕರ್ನಾಟಕದ ಜನರಿಗಾಗಿ ಯೋಜನೆಯನ್ನ ತಂದಿರ್ತಕ್ಕಂಥದ್ದು ಕೆಲ ಸಮುದಾಯಗಳಿಗೆ ಕೆಲ ಆರ್ಥಿಕವಾಗಿ ಹೆಗ್ಡೆಯವರೇ, ನಿಮ್ಮ ಜೊತೆಗೆ ನಾವಿದ್ದೇವೆ. ಧೈರ್ಯವಾಗಿ ಈ ಎಸ್ I ಟಿನ ಎದುರಿಸೋಣ, ಧರ್ಮ ವಿರೋಧಿಗಳನ್ನ ಎದುರಿಸೋಣ, ಜೊತೆಗೆ ನ್ಯಾಯವನ್ನ ಪಡ್ಕೊಳ್ಳುವಂತ ಕೆಲಸ ಮಾಡೋಣ. ಯಾರಾದ್ರೂ ಅಲ್ಲಿ ಅನ್ಯಾಯ ಮಾಡಿದ್ರೆ ಅನ್ಯಾಯ ಮಾಡಿದ್ರೆ ಆ ಶಕ್ತಿಗಳು ಯಾರು ಏನು ಅಂತ ಅನ್ನೋದನ್ನ ತನಿಖೆ ಮೂಲಕ ಹೊರತರಬೇಕು. ಈ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ಏನಿದ್ರೆ ಅವರ ಅವರಿಗೆ ತಕ್ಕ ಶಿಕ್ಷೆಯನ್ನ ದೇವಸ್ಥಾನದಲ್ಲಿ ಷಡ್ಯಂತ್ರ ನಡೆಸ್ತಕ್ಕಂಥದ್ದು ನಡೀತು. ಎರಡ್ ಸಾವಿರದ ಹನ್ನೆರಡರಿಂದ ಧರ್ಮಸ್ಥಳವನ್ನು ಹಿಡ್ಕೊಂಡಿದ್ದಾರೆ. ಈಗ ಅದೇ ಶಕ್ತಿಗಳು, ಅದೇ ರೀತಿಯ ಮನಸ್ಥಿತಿಯವರು ಅದಕ್ಕೆ ತಕ್ಕ ಉತ್ತರವನ್ನ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರೇ ಉತ್ತರ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ. ನಮ್ಮ ಚುನಾಯಿತ ಪ್ರತಿನಿಧಿಗಳು ಶಾಸನಸಭೆ ಒಳಗೆ ಈ ವಿಚಾರದಲ್ಲಿ ಗಟ್ಟಿಯಾಗಿ ಮಾತಾಡಬೇಕು. ಇವತ್ತು ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ, ಉಪಮುಖ್ಯಮಂತ್ರಿಗಳು, ಇಲ್ಲ ಇಲ್ಲ ಬಹಳ ಏನೋ ಷಡ್ಯಂತ್ರ ನಡೆಸ್ಬಿಟ್ಟಿದ್ದಾರೆ, ನನಗೆ ಅವ್ರು ಯಾರು ಏನು ನನಗೆ ಗೊತ್ತಿದೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಅವ್ರು ಯಾರು ಏನು, ಈ ಷಡ್ಯಂತ್ರ ನಡೆಸಿದವ್ರು ಯಾರು, ಷಡ್ಯಂತ್ರ ನಡೆಸಿರೋರು ಗೊತ್ತಿದ್ಮೇಲೂ ಯಾಕೆ ಎಸ್ I T ನಡೆಸಿ ಆ ಕ್ಷೇತ್ರದ ನಂಬಿಕೆ ಮೇಲೆ ಹಲ್ಲೆ ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆಯನ್ನ ನಾವಿವತ್ತು ಕೇಳ್ತಾ ಇದ್ದೇವೆ, ಹಕ್ಕು ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ತಲುಪಿದೆ ಇದು. ಇನ್ನೊಂದು ಐದಾರು ವರ್ಷ ತಲುಪಿದ್ರೆ ಇದು ಕರ್ನಾಟಕದ ಪರ್ಯಾಯ ಸರ್ಕಾರದ ಮಾದರಿಯಲ್ಲಿ ಆಡಳಿತಕ್ಕಲ್ಲ, ಅಭಿವೃದ್ಧಿಯ ಚಿಂತನೆಗೆ. ಯೋಚನೆ ಮಾಡ್ರಿ. ಬೇರೆ ಯಾರು ಹೇಳ್ಬಿಟ್ರೆ ಏ ಏನಪ್ಪ ಇದು ಪರ್ಯಾಯ ಸರ್ಕಾರ ಅಂದ್ಬಿಟ್ರು, ವೈರಲ್ ಆಗ್ಬಿಡುತ್ತೆ, ತಿರುಚಿ ಬಿಡ್ತಾರೆ. ಆದ್ರೆ ಈ ಒಂದು ಯೋಜನೆ ಅಭಿವೃದ್ಧಿಗಾಗಿ, ಬದುಕಿನ ವಿಕಾಸಕ್ಕಾಗಿ, ಜನರ ಉದ್ಧಾರಕ್ಕಾಗಿ, ಗ್ರಾಮಗಳ ಅಭಿವೃದ್ಧಿಗಾಗಿ ಪೂಜ್ಯ ಹೆಗಡೆಯವರು ಇಡೀ ದೇಶದಲ್ಲಿ ಯಾರು ಈ ರೀತಿ ಮಾಡಿದ್ ನನಗೆ ಗೊತ್ತಿಲ್ಲ. ಇಡೀ ದೇಶದಲ್ಲಿ ದೇಶದ ಅತ್ಯಂತ ಪರಿಶುದ್ಧ ಕ್ಷೇತ್ರ ಅಂದ್ರೆ ಧರ್ಮಸ್ಥಳ. ಬೀಡಿ ಇಲ್ಲ, ಸಿಗರೇಟ್ ಇಲ್ಲ, ಹೆಂಡದ ಅಂಗಡಿಗಳಿಲ್ಲ, ಅದೇನಾದ್ರೂ ಇಲ್ಲದೆ ಇರೋಂಥ ಒಂದೇ ಒಂದು ಕ್ಷೇತ್ರ ಅಂದ್ರೆ ಪ್ರಪಂಚದಲ್ಲಿ ಅದು ಧರ್ಮಸ್ಥಳ ಮಾತ್ರ. ಇಂಥ ಕ್ಷೇತ್ರದ ಬಾಹುಬಲಿ ಬೆಟ್ಟದಲ್ಲಿರೋ ದೊಡ್ಡ ಬಂಡೆ ಅಗಲಿಸಿ ಇಪ್ಪತ್ತಡಿ ಆಳ ಹುಡುಕ್ತಿರಲ್ಲ ನೀವು. ಅವನೇನಾದ್ರೂ ಆ ಬುರುಡೆ ಹುಗಿದವನು, ಅವನೇನೋ ಆನೆ ಹುಗಿದಿದ್ನ, ಅಲ್ಲಿ ಒಬ್ಬನೇ ತೆಗೆದಿದ್ನ? ಅವತ್ತಿತ್ತ ಜೆ ಸಿ ಬಿ ಕೇಳ್ಬೇಕಲ್ವಾ ನಾವು? ಕೇಳ್ಬೇಕಲ್ವಾ? ಕೇಳ್ಬೇಕಾ ಬೇಡವಾ? ಈ ರೀತಿಯ ಜನರನ್ನ, ಕೋಟ್ಯಾಂತರ ಭಕ್ತರನ್ನ, ನಾಲ್ಕು ಜನ ಸ್ವಾಮಿ, ನಾಲ್ಕು ಜನ. ಆ ಸಮೀರ್ ಅನ್ನೋನು ಎಲ್ಲೋ ಒಂದು ಮೂಲೆಯಲ್ಲಿ ಕೂತು ವಿಡಿಯೋ ಬಿಡ್ತಾನೆ. ತಿಮರೋಡಿ ಅನ್ನೋನು ಬ್ಯಾಂಕ್ ಅಕೌಂಟ್ ಅನ್ನು ಚೆಕ್ ಮಾಡಿದ್ರೆ ಆತನಿಗೆ ಇಡಿ ದಾಳಿ ಮಾಡ್ಬೇಕು ಆತನ ಮೇಲೆ. ಯಾಕೆಂದ್ರೆ ಎಲ್ಲೆಲ್ಲಿಂದ ಹಣ ಬಂದಿದೆಯೋ ಗೊತ್ತಿಲ್ಲ. ಸಿ ಒ ಡಿ ತನಿಖೆ, ಸಿ ಬಿ I ತನಿಖೆ ಆದ್ಮೇಲೂ ಕೂಡ ಮತ್ತೆ ಅದನ್ನೇ ಚಿಂಗಮ್ ಎಳ್ದಂಗೆ ಎಳ್ದಂಗೆ ಎಳೆದು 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 ಹೋರಾಟ ಮಾಡ್ತಾರೆ ಅಂತಂದ್ರೆ ಇವರಿಗೆ ಸೌಜನ್ಯಕ್ಕೆ ನ್ಯಾಯ ಕೊಡ್ಸೋದಲ್ಲ. ನೀವು ಒಂದು ಯೋಚನೆ ಮಾಡಿ, ಸೌಜನ್ಯ ಪ್ರಕರಣ ಆದ ಮೇಲೆ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಅನ್ಸುತ್ತೆ, ಇವತ್ತಿನವರೆಗೂ ಅದನ್ನ ಎಳಿತಾ ಇದಾರಲ್ಲ. ನಿನ್ನೆ ಒಂದಾಯ್ತು, ಸುಟ್ಟು ಬಿಟ್ರು ಒಂದು ಬಾಲಕಿನ, ಅದು ಎಸ್ ಸಿ ಬಾಲಕಿನ. ಯಾಕೆ ಸ್ವಾಮಿ ತಿಮರೋಡಿ ಎಲ್ಲೋದ? ಇವತ್ತು ಬಂಧಿಸಿದ್ರು, ನಿನ್ನೆ ಹೊರಗಡೆ ಇದ್ದ, ಯಾಕೆ ಮಾಡ್ಲಿಲ್ಲ ಹೋರಾಟ? ಯಾಕೆ ಮಾಡ್ಲಿಲ್ಲ ಹೋರಾಟ? ಹೆಗಡೆಯವ್ರ ಮೇಲೆ, ಕ್ಷೇತ್ರದ ಮೇಲೆ ಮಾತ್ರ ಈತ ಹೋರಾಟ ಮಾಡ್ತಾನೆ ಅಂತಂದ್ರೆ ನಕಲಿ ಹೋರಾಟಗಾರ ಅವ. ಅವರ.
ನಾವು ನೀವೆಲ್ಲರೂ ಕೂಡ ಹೋರಾಟದ ಮುಖಾಂತರ ತೋರ್ಸೋಣ. ಭಕ್ತರು ನಾವು ನೀವೆಲ್ಲರೂ ಕೂಡ ಅವರ ಹಿಂದೆ ನಿಲ್ಲೋಣ. ಧರ್ಮ ರಕ್ಷ ಧರ್ಮವನ್ನ ರಕ್ಷಿಸುವ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ. ಧರ್ಮಕ್ಕಾಗಿ ಹೋರಾಡೋಣ. ಹಿಂದೂಗಳು ನಾವೆಲ್ಲರೂ ಒಟ್ಟಾದ್ರೆ ಧರ್ಮ ಜಾಗೃತಿಯನ್ನ ಮಾಡಬಹುದು ಅಂತ ಹೇಳ್ತಾ.
ಇಲ್ಲಿರ್ತಕ್ಕಂಥ ಎಲ್ಲ ಧರ್ಮಾಭಿಮಾನಿಗಳಲ್ಲಿ ನನ್ನ ಕೈ ಜೋಡಿಸಿದ ಪ್ರಾರ್ಥನೆ, ವಿನಂತಿ, ಸಂಘ ಪರಿವಾರ ಹಿಂದೂ ಸಮಾವೇಶವನ್ನು ಮಾಡಿದರೆ ಅದರಲ್ಲಿ ರಾಜಕಾರಣ ಇರಲ್ಲ, ರಾಜಕಾರಣ ಇರಬಾರದು. ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿದ್ರೆ ಬಹುಶಃ ಈ ಸ್ಥಿತಿ ಬರ್ತಿರ್ಲಿಲ್ಲ. ಮುಂದಾದರೂ ಕೂಡ ನಾವೆಲ್ಲರೂ ಆ ರೀತಿಯ ವಿಷಯ ಬಂದಾಗ, ಆ ವಿಷಯ ಬಂದಾಗ ಹಿಂದುತ್ವದ ಪರವಾಗಿ ಇದೇ ರೀತಿಯ ಒಗ್ಗಟ್ಟನ್ನ, ಏಕತೆಯನ್ನ ತೋರಿಸೋದ್ರ ಮುಖಾಂತರ ನಮ್ಮ ಭಾವನೆಗಳನ್ನ ಅತ್ಯಂತ ಗಟ್ಟಿಯಾಗಿ ಇಟ್ಕೊಳ್ಳೋಣ ಅಂತಕ್ಕಂಥ ಅತ್ಯಂತ ವಿನಯದ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಬಂಧುಗಳೇ, ವಿನಯದಿಂದ ಮಾಡ್ತಾ ಇದ್ದೇನೆ.
ಆ ತಿರುಪತಿ, ಆ ಶಬರಿಮಲೆ, ಆ ಶ್ರೀರಾಮ ಮಂದಿರ, ಆ ಅಮರನಾಥ, ಆ ಅಕ್ಷರಧಾಮ, ಅಂಜನಾದ್ರಿ, ಇವತ್ತು ಪವಿತ್ರ ಧರ್ಮಸ್ಥಳಕ್ಕೆ ಈ ಸ್ಥಿತಿ ಬಂದಿದೆ. ಹಿರಿಯರು ಹೇಳಿದ ಯಾವ ಮಾತನ್ನು ಪುನರಾವರ್ತನೆ ನಾನು ಮಾಡ್ಲಿಕ್ಕೆ ಹೋಗಲ್ಲ. ನಡೆಯಬಾರದು ನಡೆದಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮ ಆರಾಧ್ಯ ಕ್ಷೇತ್ರ. ಅಲ್ಲಿಗೆ ಸಣ್ಣ ಕೊಂಕಾದರೂ ಕೂಡ ಅಖಂಡ ಹಿಂದೂ ಸಮಾಜ ಯಾವುದೇ ಕಾರಣಕ್ಕೆ ಸಹಿಸಲ್ಲ ಅಂತ ಹೇಳಿ ಈ ಸಭೆಯ ಮುಖಾಂತರ ಎಚ್ಚರಿಕೆಯನ್ನ ಎಲ್ರಿಗೂ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇದಕ್ಕೆ ಪೂರಕವಾಗಿ ನಮ್ಮ ಬೇಡಿಕೆ ಮೊದಲನೇ ಸಂಗತಿ, ಮುಸುಕುದಾರಿ ಮುಸುಕುದಾರಿ ಯಾರಿದಾರೋ ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಆವಾಗ ಮಾತ್ರ ನಿಜವಾದ ಸತ್ಯ ಹೊರಗೆ ಬರಲಿಕ್ಕೆ ಸಾಧ್ಯ. ಸರ್ಕಾರಕ್ಕೆ, ಸರ್ಕಾರಗಳಿಗೆ ಸರ್ಕಾರಗಳಿಗೆ ಅಂತ ಹೇಳಬೇಕಿದ್ರೆ ಕೇಂದ್ರ ಸರ್ಕಾರ ಕೂಡ ಮಧ್ಯಪ್ರವೇಶ ಮಾಡಿ ಈ ಯೂಟ್ಯೂಬರ್ಗಳು, ಯೂಟ್ಯೂಬರ್ಗಳಿಂದ ಇರ್ತಕ್ಕಂಥ ಶಕ್ತಿ, ಹಣದ ಹರಿವನ್ನ ಪರಿಶೀಲನೆಗೆ ಒಳಪಡಿಸಿ ಸ್ವಯಂ ಪ್ರೇರಿತ ದೂರನ್ನ ದಾಖಲನ್ನು ಮಾಡಬೇಕು. ಸ್ವಯಂ ಪ್ರೇರಿತ ದೂರನ್ನ ದೂರನ್ನ ದಾಖಲು ಮಾಡಬೇಕು. ಇದು ಎರಡನೇ ಬೇಡಿಕೆ.